ಹಲೋ ಗೆಳೆಯರೇ, ನಮಸ್ಕಾರ. ಕಷ್ಟಗಳು ಸಂಕಷ್ಟಗಳು ಮನುಷ್ಯರಿಗೆ ಬರದೇ ಇರಲು ಗಿಡ ಮರ ಕಲ್ಲುಗಳಿಗೆ ಬರುತ್ತಾ? ಬನ್ನಿ ಗೆಳೆಯರೇ, ಇವತ್ತಿನ ಎಪಿಸೋಡ್ನಲ್ಲಿ ಸಂಕಷ್ಟಗಳೆಲ್ಲ ಎದುರಿಸುವುದು ಹೇಗೆ ಅಂತ ನೋಡೋಣ. Let's begin. ಈ ಜೀವನ ನಮ್ಮನ್ನ ಅಳಿಸಲು 100 ಸಂದರ್ಭಗಳೆಲ್ಲ ಸೃಷ್ಟಿಸಿದರೆ ನಾವು ಮತ್ತೆ ನಗಲು 1000 ಸಂದರ್ಭಗಳೆಲ್ಲ ಸೃಷ್ಟಿಸಿಕೊಳ್ಳಬೇಕು. ಸಂಕಷ್ಟಗಳು ಬಂದಾಗ ಜಿಗುಪ್ಸೆ ಪಡಬೇಕಾಗಿಲ್ಲ. ಅವುಗಳೆಲ್ಲ ದ್ವೇಷಿಸುವ ಅವಶ್ಯಕತೆಯೂ ಇಲ್ಲ, ಅವುಗಳಿಗೆ ಹೆದರುವ ಅವಶ್ಯಕತೆಯೂ ಇಲ್ಲ. ಏಕೆಂದರೆ ಸಂಕಷ್ಟಗಳಿಲ್ದಲೇ ನಾವು ಬಲಿಷ್ಠರಾಗುತ್ತೇವೆ. ಸಂಕಷ್ಟಗಳು ನಮಗೆ ಬದುಕುವುದೆಲ್ಲ ಕಲಿಸುತ್ತವೆ. ಸಂಕಷ್ಟಗಳು ನಮ್ಮಲ್ಲಿ ಅಡಗಿರುವ ಕಲೆ, ಶಕ್ತಿ, ಸಾಮರ್ಥ್ಯಗಳನ್ನು ಪ್ರದರ್ಶಿಸಲು ಒಂದೊಳ್ಳೆ ವೇದಿಕೆಯೆಲ್ಲ ಕಲ್ಪಿಸಿಕೊಡುತ್ತವೆ. ಸಂಕಷ್ಟಗಳಿಲ್ಲದ ವ್ಯಕ್ತಿ ಈ ಭೂಮಿಯ ಮೇಲೆ ಇರಲು ಸಾಧ್ಯವೇ ಇಲ್ಲ. ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಸಂಕಷ್ಟಗಳು ಇದ್ದೇ ಇರುತ್ತವೆ. ನಗುವವರಿಗೆ ಯಾವುದೇ ಸಂಕಷ್ಟಗಳಿಲ್ಲ, ನೋವುಗಳಿಲ್ಲ ಎಂದರೆ ಅದು ನಿಮ್ಮ ಮೂರ್ಖತನ. ನಗುವವರು ತಮ್ಮ ನಗುವಿನಲ್ಲಿ ನೋವಿನ ಕಂತೆಗಳೆಲ್ಲ ಬಚ್ಚಿಟ್ಟುಕೊಂಡು ನಗುತ್ತಿರುತ್ತಾರೆ. ಅವರು ನೋವಲ್ಲಿಯೂ ನಗುವುದೆಲ್ಲ ಕಲಿತಿರುತ್ತಾರೆ. ಇಷ್ಟು ದಿನ ಸೋತಿದ್ದು ಸಾಕು, ಅತ್ತಿದ್ದು ಸಾಕು, ಸೋಲಿಗೆ ಹೆದರಿ ಸುಮ್ಮನಿದ್ದದ್ದು ಸಾಕು. ಏಳು ಗೆಳೆಯ, ಎದ್ದೇಳು, ಸೋಲನ್ನ ಮರೆತು ಸಿಡಿದೇಳು. ನಿನ್ನ ಗೆಲುವಿಗಾಗಿ ಈ ಜಗತ್ತು ಕಾಯ್ತಾ ಇದೆ. ನಾನೀಗ ಹೇಳ್ತಾ ಇರೋದು ಬೇರೆ ಯಾರಿಗೂ ಅರ್ಥವಾಗ್ತಿಲ್ಲ, ಆದ್ರೆ ನಿನಗೆ ಮಾತ್ರ ಚೆನ್ನಾಗಿ ಅರ್ಥವಾಗ್ತಿದೆ. ಏಕೆಂದರೆ ನಿನ್ನ ಜೀವನದಲ್ಲಿ ನಿನಗೆ ಸಂಕಷ್ಟಗಳಿವೆ, ನಿನಗೆ ಈಗಾಗಲೇ ಸೋಲು ಎದುರಾಗಿದೆ. ಈ ಸೋಲನ್ನ ಸವಾಲಾಗಿ ಸ್ವೀಕರಿಸಿ ಮೆಟ್ಟಿ ನೀನು ಗೆಲುವಿನ ಕದವಲ್ಲ ತಟ್ಟಲೇಬೇಕು. ಏಳು ಗೆಳೆಯ, ಎದ್ದೇಳು, ಸೋಲನ್ನ ಮರೆತು ಸಿಡಿದೇಳು. ಸದ್ಯಕ್ಕೆ ಸಿಡಿದೆದ್ದು ಏನಾದರೂ ಒಂದನ್ನ ಸಾಧಿಸುವ ಸಂದರ್ಭ ಬಂದಿದೆ. ಈ ಜಗತ್ತು ನಿನ್ನ ಯಶಸ್ವಿಗಾಗಿ ಕಾಯ್ತಾ ಕುಂತಿದೆ. Come on friend, get up, get ready to fight and get whatever you want. World is waiting for you. Come on friend. ಯಾರು ತಡೆದಿಹರು ಹೇಳು ನಿನ್ನ, ನೀನೇ ಮುಚ್ಚಿ ಕುಂತಿರುವೆ ಕಣ್ಣ. ನಿನ್ನ ಆಲಸ್ಯವ ನಿನ್ನ ಶತ್ರು, ನಿನ್ನ ಹೊಟ್ಟೆ ಕಿಚ್ಚ ನಿನ್ನ ಕೊಲ್ಲೋ ಮಚ್ಚು. ಜೀವನ ನೋವು ನಲಿವಿನ ಪಾಠಶಾಲೆ, ಏನಾದರೂ ನಗುತ್ತಾ ಸಾಗುವುದೊಂದು ಕಲೆ. ನಿನ್ನಿಂದಲೇ ಕೊಲೆಯಾಗದಿರಲಿ ನಿನ್ನ ಕಲೆ, ಸತ್ತ ಮೇಲಾದರೂ ಸಿಗಲಿ ನಿನ್ನ ತಲೆಗೆ ಬೆಲೆ. ಯಾರು ತಡೆದಿಹರು ಹೇಳು ನಿನ್ನ, ನೀನೆ ಮುಚ್ಚಿ ಕುಂತಿರುವೆ ಕಣ್ಣ. ನಿನ್ನ ಆಲಸ್ಯವ ನಿನ್ನ ಶತ್ರು, ನಿನ್ನ ಹೊಟ್ಟೆ ಕಿಚ್ಚ ನಿನ್ನ ಕೊಲ್ಲೋ ಮಚ್ಚು. ಜೀವನ ನೋವು ನಲಿವಿನ ಪಾಠಶಾಲೆ, ಏನಾದರೂ ನಗುತ್ತಾ ಸಾಗುವುದೊಂದು ಕಲೆ. ನಿನ್ನಿಂದಲೇ ಕೊಲೆಯಾಗದಿರಲಿ ನಿನ್ನ ಕಲೆ, ಸತ್ತ ಮೇಲಾದರೂ ಸಿಗಲಿ ನಿನ್ನ ತಲೆಗೆ ಬೆಲೆ. ಏಳು ಎದ್ದೇಳು ಸಿಡಿದೇಳು, ಏಳು ಎದ್ದೇಳು ಸಿಡಿದೇಳು.
ನಿಮ್ಮ ಸಂಕಷ್ಟಗಳೆಲ್ಲ ದ್ವೇಷಿಸದಿರಿ, ಅವುಗಳೆಲ್ಲ ಪ್ರೀತಿಸಿ. ಅವುಗಳಿಂದ ಹೊರಬರುವ ದಾರಿ ನಿಮಗೆ ಸಿಕ್ಕೇ ಸಿಗುತ್ತದೆ. Come on friend, get up, world is waiting for you.